ಕಾಯಜತ್ರ ಸ್ವಲ್ಪ ಚಿತ್ರಾನ್ನ ಕೊಟ್ಕೊಂಡು ಫೇಸ್ಬುಕ್ ಹಿಗಾಗಿ ಹಾಕೊಂಡು ರಾಜಕಾರಣ ಮಾಡ್ದಾಗ ಅನ್ಕೊಂಡಿದ್ದೀರಾ ನನ್ನ ಕೈಯಲ್ಲಿ ಚಿತ್ರಾನ್ನ ಕೊಡೋಕೆ ಆದರೆ ಬಿರಿಯಾನಿ ಕೊಡಿ ಈಗ ನೀನು ಹೊಸ ಒಬ್ಬ ಉಟ್ಕೊಂಡಿದೀಯ ಇನ್ನು ನೀನು ಗ್ರಾಮ ಪಂಚಾಯತಿ ಸದಸ್ಯ ಆಗಿಲ್ಲ ನನಗೆ ಯಾವತ್ತು ಗ್ರಾಮ ಪಂಚಾಯತಿ ಆ ಎಲೆಕ್ಷನ್ ನಿಂತ್ಕೊಬೇಕು ಅಂತ ಅನಿಸ್ತಿಲ್ಲ ಈಗ ಕೃಷ್ಣಮೂರ್ತಿ ಅಣ್ಣ ನನ್ಗೆ ತುಂಬ ಆತ್ಮೀಯ ಸ್ನೇಹಿತರು ಯಾಕೆ ಮಾತಾಡ್ತಿದ್ದಾರೆ ಏನು ಮಾತಾಡ್ತಿದ್ದಾರೆ ಅವ್ರಿಗೆ ಗೊತ್ತಿರಬೇಕು ನನಗೆ ಯೋಗತೆ ಚಿತ್ರಾನ್ನ ಹಾಕೋದೇ ಇರ್ಬೋದು ಅಥವಾ ನನ್ನ ಯೋಗತೆ ತಂಗ್ಳನ್ನು ಹಾಕೋದೇ ಇರ್ಬೋದು ಅದು ತಿನ್ನೋ ಅಂಥವ್ರಂತೂ ತೃಪ್ತಿಯಿಂದ ತಿಂತ ಇದ್ದಾರೆ ನನಗೆ ಆಶೀರ್ವಾದ ಮಾಡ್ತಿದ್ದಾರೆ ಅವರು ಅವರ ಮುಖದಲ್ಲಿ ಒಂದು ಸಣ್ಣ ನಗು ನೋಡಿದ್ದೀನಿ ಫೇಸ್ಬುಕ್ಕಲ್ಲಿ ನಾನು ಹಾಕ್ಲಿ ಹಾಕ್ಲಿರೋ ಹೋಗ್ಲಿ ಸಹಜವಾಗಿ ಅವೆಲ್ಲ ಸೋಷಿಯಲ್ ಮೀಡಿಯಾ ಈಗ ಒಂದು ಅವಿಭಾಜ್ಯ ಅಂಗ ಆಗ್ಬಿಟ್ಟಿದೆ ಜೀವನದಲ್ಲಿ ಯಾರು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ಕೊತಾರೆ ಯಾರು ಹಾಕ್ಕೊಳೋದಿಲ್ಲ ಇನ್ನೆಲ್ಲ ನಾನು ಪ್ರಕ್ರಿಯೆ ಕೊಡೋಕ್ಕೆ ಹೋಗಲ್ಲ ಕೃಷ್ಣಮೂರ್ತಿ ಅಣ್ಣಂಗೆ ಈ ಮುಖಾಂತರ ಇಷ್ಟೇ ಹೇಳೋಕ್ಕೆ ಹೇಳ್ತೀನಿ ನನ್ನ ಕೈಯ್ಯಲ್ಲಿ ಚಿತ್ರಾನ್ನ ಕೊಡೋಕ್ಕಾಗ್ತಿದೆ ನಿಮ್ಮ ಕೈಯ್ಯಲ್ಲಾದರೆ ಬಿರಿಯಾನಿ ಕೊಡಿ ನಾನು ನಿಮ್ಮ ಜೊತೆ ನಿಂತ್ಕೊತೀನಿ ಇನ್ನೆಲ್ಲಾದರೂ ಏನಾಗುತ್ತೋ ಅದು ಮಾಡ್ತಾ ಹೋಗೋಣಂತೆ ನಿಮ್ಮ ಬಗ್ಗೆ ನಂಗೆ ಗೌರವ ಇದೆ ನನಗೇನು ಇಂಥ ಮಾತುಗಳಿಂದ ನಾನು ಹಿಂದೆ ಹೋಗುವಂಥವ್ರಲ್ಲ ಮತ್ತು ಗ್ರಾಮ ಪಂಚಾಯತಿ ಸದಸ್ಯ ಕೂಡ ಆಗಿಲ್ಲ ಅಂತ ನನಗೆ ಯಾವತ್ತೂ ಗ್ರಾಮ ಪಂಚಾಯತಿ ಆ ಎಲೆಕ್ಷನ್ ನಿಂತ್ಕೊಬೇಕು ಅಂತ ಅನ್ನಿಸ್ತಿಲ್ಲ ನಮ್ಮ ತಂದೆಯವರು ಸುಮಾರು ಏಳೆಂಟು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಸುಮಾರು ಸಲ ಪಂಚಾಯಿತಿಯ ಚೇರ್ಮನ್ರೂ ಆಗಿದ್ರು ನನ್ನ ತಾತನವರು ಬೆರೆಸುಂದ್ರ ಗ್ರಾಮದ ಪಟೇಲರಾಗಿದ್ದರು ಮತ್ತು ಅವ್ರು ಹೇಳ್ತಾ ಇದ್ದೀನಿ ನೈಜವಾದ ಪಟೇಲರಾಗಿದ್ದರು ಡೂಪ್ಲಿಕೇಟ್ ಪಟೇಲ್ರಲ್ಲ ಅವ್ರಿಗೆ ಗೊತ್ತಿರಲಿ ಅದು ಅದರನ್ನ ಜೊತೆಗೆ ನಮ್ಮ ಕೈಲಾದಂತಹ ನಮ್ಮ ಕುಟುಂಬ ನಮ್ಮ ತಾಯಿಯವರು ಸಹ ಪಂಚಾಯಿತಿನಲ್ಲಿದ್ದರು ನಮ್ಮ ತಾಯಿಯವರು ಚಟ್ನಿ ಕಂಟೆಸ್ಟ್ ಮಾಡಿದರು ಸೋಲು ಗೆಲುವು ಸಪ್ರೇಟ್ ಬಟ್ ಆವತ್ತಿನ ನಮ್ಮ ಕೈಯಲ್ಲಾಗಿದ್ದು ನಾವು ಸಾಮಾಜಿಕ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾಯಿದ್ವಿ ಅದೇ ರೀತಿ ನಮ್ಮ ವ್ಯಾಪ್ತಿಯಲ್ಲಿ ಪೆರೆಸಂದ್ರ ಇರ್ಬೋದು ಸುತ್ತಮುತ್ತ ಹಳ್ಳಿಗಳಿರ್ಬೋದು ನಮ್ಮ ತಾತನವ್ರ ಕಾಲದಿಂದಲೂ ಸಹ ನಾವು ಆವತ್ತಿಂದನೂ ನಾವು ಆ ಜನಗಳ ಜೊತೆ ನಮ್ಮ ಕೈಲಾದಷ್ಟು ನಾವು ದೊಡ್ಡ ಸಾಹುಕಾರರಲ್ಲ ನಾನು ಯಾವತ್ತೂ ಹೇಳ್ಕೊಂಬಂದಿದ್ದೀನಿ ನಾವು ರಾಜರ ಕುಟುಂಬದವರಲ್ಲ ನಾವು ತುಂಬ ಒಂದು ರೈತ ಕುಟುಂಬದವರು ಲ್ಯಾಂಡ್ಲಾರ್ಡ್ಸೆ ನಮಗೊಂದಷ್ಟು ಜಮೀನುಗಳಿತ್ತು ನಮ್ಮ ಕೈಯಲ್ಲಿ ಏನಾಗಿದೆಯೋ ಅದನ್ನು ನಾವು ನಮ್ಮ ಜನಗಳ ಜೊತೆ ಸಹಜವಾಗಿ ನಮ್ಮ ಜೊತೆ ನಿಂತಿದ್ದೀವಿ ಆ ಜನಗಳೂ ಸಹ ನಮ್ಮ ಜೊತೆ ಅದ್ಭುತವಾಗಿ ನಿಂತ್ಕೊಂಡು ಸಹಕಾರ ಕೊಟ್ಟಿದ್ದಾರೆ ಅವರಿಂದನೇ ನಾವು ಇವತ್ತು ನನಗೆ ಯಾವುದ್ರ ಬಗ್ಗೆಯೂ ಗ್ರಾಮ ಪಂಚಾಯತಿ ಸದಸ್ಯ ಆಗಿಲ್ಲ ಏನೂ ಅವಶ್ಯಕತೆ ಇಲ್ಲ ಪ್ರಧಾನಮಂತ್ರಿ ನರೇಂದ್ರ ಮೋದಿಗಳು ಗ್ರಾಮ ಪಂಚಾಯತಿ ಸದಸ್ಯರಿಂದ ಆಗಿದ್ದಲ್ಲ ನೇರವಾಗಿ ಮುಖ್ಯಮಂತ್ರಿಗಳಾಗಿದ್ದು ರಾಜಕೀಯ ನಿಮ್ಮಷ್ಟು ಗೊತ್ತಿಲ್ಲದೆ ಒಂದಷ್ಟು ಕಾಮನ್ ಸೆನ್ಸ್ ಅಂತೂ ನನಗಿದೆ ಆಗಲಿ ಸರ್ ಮುಂದೆ ಯಾವ ಏನಾಗುತ್ತೋ